ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ತಪೋಕ್ಷೇತ್ರ Kaggere ಸಿದ್ದಲಿಂಗೇಶ್ವರನ ದೇವಾಲಯದಲ್ಲಿದ್ದೀವಿ. ಸಿದ್ದಲಿಂಗೇಶ್ವರನ ದೇವಾಲಯ ಅಂತಿದ್ದಂಗೆ ನೀವೆಲ್ಲ ಒಂದು ಕ್ಷೇತ್ರದ ನೆನಪು ಬರುತ್ತೆ. ಆದರೆ ಆ Siddalingeshwara ಕ್ಷೇತ್ರದ ತಪೋಕ್ಷೇತ್ರದಲ್ಲಿ ಮತ್ತೊಂದು ಐನೂರು ವರ್ಷದ ಇತಿಹಾಸವುಳ್ಳ ಒಂದು ದೇವಾಲಯ ಇದೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಳೆದ ಐದು ನೂರು ವರ್ಷಗಳಿಂದ ಈ ದೇವಾಲಯ ತಪೋಕ್ಷೇತ್ರ ಕಗ್ಗೆರೆನಲ್ಲಿ ಗ್ರಾಮದಲ್ಲಿದೆ. ಯಾಕೆ ಅಂತ ಅಂದರೆ ಸಿದ್ದಲಿಂಗೇಶ್ವರರು ಹನ್ನೆರಡು ವರ್ಷ ತಪಸ್ಸು ಮಾಡಿದ ನಂತರ ಈ Kaggere ಗ್ರಾಮಕ್ಕೆ ಬಂದು ನಂಬಿಯಣ್ಣ ನೀಲಮ್ಮನಿಂದ ಆ ದಾಸೋಹವನ್ನು ಸ್ವೀಕರಿಸಿ ಹೋದಂಥ ಒಂದು ಗ್ರಾಮದಲ್ಲಿ ಈ ದೇವಾಲಯವನ್ನು ಅಂದಿನಿಂದ ನಿರ್ಮಾಣ ಮಾಡಲಾಗಿದೆ. ಈ ದೇವಾಲಯದ ಪುನರುತ್ಥಾನ ಕೆಲಸ ನಡೀತಾ ಇದೆ. ಬಣ್ಣ, ವಿದ್ಯುತ್ ಅಲಂಕಾರ ಎಲ್ಲವೂ ಕೂಡ ನಡೀತಾ ಇದೆ. ಬಂಧುಗಳೇ, ವಿಶೇಷವಾಗಿ ಇಲ್ಲಿ ಒಂದು ಬಣ್ಣ ಹೊಡಿತಾ ಇದ್ದಾರೆ. ಆ ವಿಚಾರವನ್ನು ಈ ದಿನ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇಲ್ಲಿ ಹೊಡಿತಾ ಇರೋದು ದೇವಾಲಯಕ್ಕೆ ಗೋಮಯ ಬಣ್ಣ, ಅಂದರೆ ಹಸುಗಳ ಸಗಣಿಯಿಂದ ತಯಾರು ಮಾಡಿರುವಂಥ ಬಣ್ಣ. ನೀವು ನೋಡ್ತಾ ಇದ್ದೀರಾ ಎಷ್ಟು ನಾ ನಾಜೂಕಾಗಿದೆ ಮತ್ತು ಚೆನ್ನಾಗಿದೆ, ಮತ್ತು ಎಲ್ಲದಕ್ಕಿಂತ ಮೇಯ್ನಾಗಿ ವಾಸನೆ ಇಲ್ಲ. ಬಣ್ಣ ಹೊಡಿತಾ ಇದ್ದಾರೆ ಅಂತ ಅಂದರೆ ಸ್ಮೆಲ್ ಬರಬೇಕು, ಅದು ಮೂಗುಗೆ ಇರುಸು ಮುರುಸು ಆಗೋ ಥರ ಇರಬೇಕು. ಆದರೆ ನೋಡಿ, ಪೇಂಟ್ರು ಯಾವುದೇ ರೀತಿಯ ಮೂಗುಗೆ ಬಟ್ಟೆ ಕಟ್ಟಂಡಿಲ್ಲ, ಪ್ರತಿಯೊಂದು ನಾರ್ಮಲಾಗಿ ಬಣ್ಣ ಹೊಡಿತಾ ಇದ್ದಾರೆ. ಈ ಬಣ್ಣ ಅವ್ರಿಗೆ ಏನು ಅನ್ನಿಸ್ತು ಅಂತ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರೇನು?
ಮಹೇಶ್ ಅಂತೇಳಿ.
ಈಗ ಇದು ಯಾವುದೋ ಗೋಮಯ ಬಣ್ಣ ಅಂತ ಹೊಡಿತಾ ಇದ್ದೀರಲ್ಲ, ಏನು ಅನ್ಸುತ್ತೆ ನಿಮಗೆ?
ತುಂಬ ಚೆನ್ನಾಗೈತೆ, ನ್ಯಾಚುರಲ್ Paint, ಯಾವುದೇ ಥರದ ಕೆಮಿಕಲ್ಲು ಇಲ್ಲ, ಸ್ಮೆಲ್ಲೇ ಆಗಲಿ ಮ ಇದಾಗಲಿ ಯಾವುದೂ ಇಲ್ಲ, ತುಂಬ ಚೆನ್ನಾಗೈತೆ ಗೋಮಯ ಪೇಂಟ್ಸ್.
ಅಲ್ಲ, ಯಾಕೆಂದರೆ ಅಲ್ಲಿ Paint ಮಾಡಬೇಕಾದ್ರೆ ನಿಮ್ಮ ಮೊದಲು ಸ್ಮೆಲ್ ಬರೋದು ನಿಮಗೆ, ಪೇಂಟರ್ಗೆ.
ಖಂಡಿತ ಖಂಡಿತ. ಬೇರೆ ಕಂಪ್ನಿ ಪೈಂಟಲ್ಲಿ ತುಂಬ ಸ್ಮೆಲ್ ಬರುತ್ತೆ, ಮುಖಕ್ಕೆ ಬಟ್ಟೆ ಮಾಸ್ಕ್ ಕಟ್ಟಬೇಕು, ಮತ್ತು ಬೇರೆ ಥರ ಸೈಡ್ ಎಫೆಕ್ಟ್ ಬಾಡಿಗೆ ಆಗ್ತಿದೆ. ಬಟ್ ಈ Paint ಬಂದುಬಿಟ್ಟು ನ್ಯಾಚುರಲ್ ಆಗಿರೋಂಥ ಗೋಮಯ ಪೈಂಟಿಂಗು ತುಂಬ ಚೆನ್ನಾಗಿದೆ.
ಪೇಂಟಲ್ಲಿ ಆ ಸ್ಮೂತ್ನೆಸ್ಸು ಮತ್ತು ಅದು ಗುಣ, ಕ್ಯಾರೆಕ್ಟ್ರು ಏನು ಅನಿಸುತ್ತೆ ಆ ಬಣ್ಣದ ಬಗ್ಗೆ ನಿಮಗೆ?
ಸರ್, ಪೈಂಟಿಂಗು ತುಂಬ ಚೆನ್ನಾಗಿದೆ. ಗೋಮಯ ಪೈಂಟಿಂಗು ಏರಿಯಾ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಕವ್ರೇಜ್ ಆಗಲಿ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾಲ್ಕು ಥರ ವೇರಿಯಂಟ್ ಇದೆ. ಟ್ಯಾಕ್ಟರ್ ಎಮರ್ಷನ್ ಇದೆ, ಮತ್ತು ಪ್ರೇಮರ್ ಇದೆ, ಅಪೆಕ್ಸ್ ಇದೆ, ಮತ್ತು ಪಟ್ಟಿ ಪಟ್ಟಿ ಹೇಳ್ಬೇಕಂದ್ರೆ ಬೇರೆ ಕಂಪ್ನಿ ಪಟ್ಟಿಗಿಂತ ಈ ಗೋಮಯ ಕಂಪ್ನಿ ಪಟ್ಟಿ ತುಂಬ ಚೆನ್ನಾಗಿದೆ. ಏಕೆಂದರೆ ಯಾವುದೇ ಥರದ್ದಾಗಲಿ ಸ್ಮೆಲ್ಲೇ ಆಗಲಿ ಮತ್ತು ಘಾಟಾಗಲಿ ಯಾವುದೂ ಇಲ್ಲ. ತುಂಬ ಗೋಡೆಗೆ ಎಳಿಬೇಕಾದ್ರೆ ಒಳ್ಳೆಯ ಫೀಲ್ ಕೊಡುತ್ತೆ ಮತ್ತು ನ್ಯಾಚುರಲ್ ಆಗಿರುತ್ತೆ Paint, ತುಂಬ ಚೆನ್ನಾಗಿದೆ ಸರ್.
ನಿಮ್ಗೆ ಏನು ಅನ್ನಿಸ್ತು? ಈಗ ಬೇರೆ ಪೇಂಟಲ್ಲೂ ಕೆಲಸ ಮಾಡಿದ್ದೀರಾ, ಈ ಪೇಂಟಲ್ಲೂ ಮಾಡಿದ್ದೀರಾ?
ಸರ್, ಬೇರೆ ಕಂಪ್ನಿ ಪೈಂಟೆಲ್ಲ ತೊಗೊಂಡಿದ್ದೀವಿ, ಅದಕ್ಕೂ ಇದಕ್ಕೂ ನೋಡಿದ್ರೆ ಇದರಲ್ಲಿ ಬೆಸ್ಟ್ Paint ಅನಿಸುತ್ತೆ. ಯಾಕೆಂದರೆ ನಮ್ಮ ನಮ್ಮದು ಆರೋಗ್ಯ ಮೇನು ಬೇಕು, ಮುಖ್ಯ. ಬೇರೆ ಕಂಪ್ನಿ Paint ನಾವು ಮಾಡಬೇಕಾದ್ರೆ ಆರೋಗ್ಯದ ಮೇಲೆ ತುಂಬ ಕಷ್ಟ ಆಗೋದು. ಬೇರೆ ಯಾವುದೇ ನಾವು ಹೊಡೆಯೋಕೆ ಹೋದಾಗ ಸ್ಮೆಲ್ ಬರೋದಾಗಲಿ ಬರೋದು. ಇದು ಗೋಮಯ Paint ಆಗಿರೋದ್ರಿಂದ ನಮಗೆ ನ್ಯಾಚುರಲ್ ಇರೋದ್ರಿಂದ ಯೂಸ್ ಮಾಡೋಕ್ಕೆ ಏನು ತೊಂದರೆ ಇಲ್ಲ, ಆರೋಗ್ಯಕರವಾಗಿದೆ, ತುಂಬ ಚೆನ್ನಾಗಿದೆ.
ಸ್ನೇಹಿತರೆ, ಈ ದೇವಾಲಯದ ಅರ್ಚಕರ ಸ್ವಾಮಿಯವರಿದ್ದಾರೆ. ಈ ಯಾಕೆಂದರೆ ವಿಶೇಷವಾಗಿ ಗೋಮಯ ಪೇಂಟ್ ಪೇಂಟ್ ಆಗ್ತಾ ಇರೋದು ಅವ್ರಿಗೆ ಏನು ಅನ್ನಿಸ್ತಾ ಇದೆ, ಮತ್ತು ಅವರು ಕೂಡ ಅವ್ರ ಮನೆಗಳಿಗೆ ಬಣ್ಣ ಹೊಡಿಸ್ತಾ ಇರ್ತಾರೆ. ಈ ದೇವಸ್ಥಾನದಲ್ಲಿ ಹೊಡಿತಾರೆ ಪೇಂಟ್ಗೆ ಮತ್ತು ಆ ಪೇಂಟ್ಗೂ ವ್ಯತ್ಯಾಸ ಏನು ಅಂತ ಅವ್ರನ್ನ ಕೇಳ್ತಾ ಹೋಗೋಣ. ಸ್ವಾಮಿಯವರೇ, ಬೇರೆ ಪೇಂಟು ಅಥವಾ ಈ ದೇವಸ್ಥಾನದಲ್ಲಿ ಹೊಡಿತಾ ಇರೋ ಪೇಂಟ್ಗೂ ವ್ಯತ್ಯಾಸ ಏನು ಕಂಡ್ರಿ ನೀವು?
ಪ್ರಸ್ತುತ ನಾವು ನೋಡ್ತಾ ಇರೋ ಪೇಂಟ್ನ ಇದೇ ಮೊದಲ ಬಾರಿ ಅನಿಸುತ್ತೆ ನನ್ನ ಜೀವನದಲ್ಲಿ. ಇದು ಸಿದ್ಧಲಿಂಗೇಶ್ವರರು ಇಲ್ಲಿ ನೆಲೆಸಿದಂಥ ಸ್ಥಳ ಇದು. ಐನೂರು ವರ್ಷಗಳ ಇತಿಹಾಸವುಳ್ಳ ಜಾಗ ಇದು. ಈ ಪೇಂಟು ಒಂದು ಥರ ಸ್ಮೆಲ್ಲಿಲ್ಲ, ನೋಡೋಕ್ಕೆ ತುಂಬ ಸುಂದರವಾಗಿ ರಮಣೀಯವಾಗಿ ಕಾಣುತ್ತೆ. ಎಲ್ಲ ಪೇಂಟ್ಗಿಂತ ತುಂಬ ಚೆನ್ನಾಗಿದೆ. ಯಾಕೆ ಅಂತ ಅಂದರೆ ಎಲ್ಲ ಪೇಂಟು ನೋಡ್ತಾ ಇರ್ತೀವಿ ನಾವು, ಆದರೆ ಕೆಳಗೆ ಬಿದ್ದರೂ ಕೂಡ ತಕ್ಷಣ ಒರೆಸೋದು ಆದ ತಕ್ಷಣವೇ ಒಂದು ಕಾಲಲ್ಲಿ ಹಿಂಗಂದರೂ ಹೊಂಟೋಗ್ಬಿಡ್ತದೆ. ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿ. ಆಮೇಲೆ ವೈಟ್ ಒಂದೊಂದೇ ಸತಿ ಕೋಟಿಂಗ್ ಮಾಡಿರೋದು ತುಂಬ ಮೂ ಎರಡೆರಡು ಸತಿ ಮೂರು ಮೂರು ಸತಿ ಕೋಟಿಂಗ್ ಮಾಡ್ದಂಗೆ ಕಾಣ್ತಾ ಇದೆ ಪೇಂಟು. ತುಂಬ ಚೆನ್ನಾಗಿದೆ ಸರ್.
ಸ್ನೇಹಿತರೆ, ದೇವಾಲಯದ ಪೇಂಟಿಂಗ್ ವಿಚಾರ ಬಂದಾಗ ನಾವಾದರೂ ಒಂದು ಸಂಕಲ್ಪ ಮಾಡಿದ್ವಿ, ಏನಾದರೂ ಹೊಸತನ ಮಾಡಬೇಕು. ಯಾಕೆ ಅಂತ ಅಂದರೆ ಪ್ರತಿ ಸಲನೂ ಪೇಂಟ್ ಮಾಡ್ತೀವಿ, ರಾಸಾಯನಿಕ ವಸ್ತುಗಳನ್ನ ಬಳಸಿ. ಸಿದ್ಧಲಿಂಗೇಶ್ವರರು ಪ್ರಕೃತಿ ದತ್ತವಾಗಿರುವಂಥವರು, ಪ್ರಕೃತಿಯನ್ನು ಪ್ರೀತಿಸ್ತಾ ಇದ್ದವರು. ಮತ್ತು ಆ ಹಸು ತನ್ನ ಸಿದ್ಧಲಿಂಗೇಶ್ವರರ ಹುತ್ತದ ಮೇಲೆ ಹಾಲು ಕರೆದಂಥ ವಿಚಾರವನ್ನು ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಆ ಗೋವಿನಿಂದಲೇ ತಯಾರು ಮಾಡಿದಂಥ ಒಂದು ಪೇಂಟ್ ಸಿಗುತ್ತೆ ಅಂತ ನಮಗೆ ವಿಚಾರ ಗೊತ್ತಾಯಿತು. ಆಗ ನಾವು ಇವ್ರನ್ನ ಸಂಪರ್ಕ ಮಾಡಿ ಆ ಪೇಂಟ್ನ ನಾವು ಖರೀದಿ ಮಾಡಿದ್ದೀವಿ. ಈಗ ಅವರು ನಮ್ಮ ಪೇಂಟ್ ಮಾಡೋ ಜಾಗಕ್ಕೆ ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ತಪೋಕ್ಷೇತ್ರ ಕಗ್ಗೆರೆಯಲ್ಲಿದ್ದೀವಿ. ಸೊ ಇಲ್ಲಿ ವಿಶೇಷತೆ ಏನು ಅಂತಂದರೆ, ನಮಗೆ ಈ ಒಂದು ದೇವಸ್ಥಾನದ ಅಲ್ಲಿ ಬಣ್ಣ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಸೆಗಣಿಯಿಂದ ತಯಾರಿಸಿರುವಂಥ ಒಂದು ಬಣ್ಣವನ್ನು ಈ ಒಂದು ದೇವಸ್ಥಾನಕ್ಕೆ ಅಪ್ಲೈ ಮಾಡ್ತಾ ಇದ್ದೀವಿ. ಸಿದ್ಧಲಿಂಗೇಶ್ವರ ಸ್ವಾಮೀಜಿ ಅಂತಂದರೆ ಅದು ಹಸುವಿಗೂ ಅವ್ರಿಗೂ ಒಂದು ನಂಟಿರುವಂಥ ಒಂದು ವಿಚಾರ ಆಗಿರೋದ್ರಿಂದ ಸಗಣಿ ಪೇಂಟನ್ನೇ ಹಾಕಬೇಕು ಅನ್ನುವಂಥದ್ದು ಇಲ್ಲಿಯ ವಿಚಾರ. ಇದರಿಂದ ಏನಾಗುತ್ತೆ ಅಂತಂದರೆ, ನಮಗೆ ಗಾಳಿಯನ್ನು ಶುದ್ಧ ಮಾಡುವಂಥ ಒಂದು ವಿಚಾರ ಈ ಒಂದು ಪೇಂಟಲ್ಲಿದೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಮತ್ತು ಸ್ಮೆಲ್ಗಳು ಇಲ್ಲದೆ ಇರೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ, ಹಸುವಿನ ಸೆಗಣಿ ಅಂತಂದರೆ ಅದು ಪಾಸಿಟಿವ್ ಎನರ್ಜಿಯನ್ನು ಉಂಟು ಮಾಡುವಂಥ ಒಂದು ವಸ್ತು ಆಗಿರೋದ್ರಿಂದ, ಅದರಲ್ಲಿ ತಯಾರು ಮಾಡಿರುವಂಥ ಪೇಂಟ್ ಆಗಿರೋದ್ರಿಂದ ಭಕ್ತರು ಕೂಡ ಇಲ್ಲಿ ಬಂದಾಗ ಅವ್ರಿಗೊಂದು ಪಾಸಿಟಿವ್ ಫೀಲ್ ಸಿಗಬೇಕು. ಅವ್ರಿಗೆ ಆರೋಗ್ಯದ ಸಮಸ್ಯೆಗಳು, ದೇವರು ಎಷ್ಟು ಆಶೀರ್ವಾದ ಮಾಡ್ತಾರೋ ಅದರ ಜೊತೆಗೆ ಈ ಕ್ಷೇತ್ರಕ್ಕೆ ಬಂದಾಗ ಅವರಿಗೆ ಅದರಿಂದ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪೇಂಟನ್ನು ನಾವಿವತ್ತು ಇಲ್ಲಿ ಅಪ್ಲೈ ಮಾಡಿದ್ದೀವಿ. ಇದು ಕು ನಮ್ಮ Tumkur ಜಿಲ್ಲೆಯ Kunigal ತಾಲೂಕಿನಲ್ಲಿ ನಮ್ಮ ಅಂಗಡಿ ಇದೆ. ಆಸಕ್ತರು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದಿದ್ದೀವಿ. ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಜನರಿಗೆ ಇವಾಗ ಸೆಗಣಿನೂ ಸಿಗೋದಿಲ್ಲ, ಸೆಗಣಿನ ಸಾರಿಸಬೇಕು ಅನ್ನುವಂಥ ಮನಸ್ಥಿತಿನೂ ಇಲ್ಲ. ಪೇಟೆ ಜನರಿಗೆ ಅದು ಸ್ವಲ್ಪ ಅಸಾಧ್ಯವಾದ ಕೆಲಸ. ಸೊ ಅದಕ್ಕಾಗಿ ನಾವೇನು ಒಂದು ಅಡ್ವಾನ್ಸ್ ಟೆಕ್ನಾಲಜಿ ತಂದು ಈ ಒಂದು ಮನೆಗೆ Paint ಮುಖಾಂತರ ಸೆಗಣಿಯನ್ನು ಬಳಿಯುವಂಥ ಒಂದು ವಿಚಾರವನ್ನು ಮಾರುಕಟ್ಟೆಗೆ ತಂದಿದ್ದೀವಿ. ಸೊ ಅದು ಹೊಸ ಒಂದು ವಿಚಾರ ಆದರೂ ಕೂಡ ತುಂಬ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು.
ಸ್ನೇಹಿತರೆ, ಸಿದ್ಧಲಿಂಗೇಶ್ವರನ ನೋಡ್ತಾ ಇದ್ದಾಗೆ ಹಸು ಆ ಹುತ್ತದ ಮೇಲೆ ನಿಂತು ಹಾಲು ಕರೆಯುವಂಥದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಆದರೆ ರಾಸಾಯನಿಕಗಳನ್ನು ಬಳಸ್ದಲೇ ಆ ಹಸುವಿನಿಂದ ಉತ್ಪನ್ನ ಆದ ಸಗಣಿ ಈ ದೇವಾಲಯದ Paint ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷದ ವಿಚಾರ. ಬಂಧುಗಳೇ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಸಿದ್ಧಲಿಂಗೇಶ್ವರನ, ಅಂದರೆ Edeyur ಹೋಗೋದಕ್ಕಿಂತ ಮೊದಲು ಸಿದ್ಧಲಿಂಗೇಶ್ವರರು ಇದೇ ಜಾಗದಲ್ಲಿ ಆ ಪೂಜೆ ಸಲ್ಲಿಸಿದರು ಎಂಬುದ ಒಂದು ನಂಬಿಕೆ ಹಾಗೂ ಕೂಡ ಇದು ಇತಿಹಾಸ ಕೂಡ. ಇಂತಹ ಕ್ಷೇತ್ರಕ್ಕೆ ತಾವು ಕೂಡ ಒಮ್ಮೆ ಭೇಟಿ ನೀಡಿ ನಿಮ್ಮ ಮನೆ ನಿರ್ಮಾಣ ಮಾಡ್ತಾ ಇದ್ದರೆ ಅಲ್ಲಿ ವಾಸ್ತು ಸಮಸ್ಯೆ ಅಥವಾ ಆರೋಗ್ಯ ಸಮಸ್ಯೆ ಎಲ್ಲ ಕೂಡ ಚೆನ್ನಾಗಿರಬೇಕು, ನಿಮ್ಮ ಕುಟುಂಬ ಸುರಕ್ಷಿತವಾಗಿ ಬದುಕಬೇಕು, ಈ ಎಲ್ಲ ವಿಚಾರಗಳಿಗೋಸ್ಕರ ನೀವು ಕೂಡ ಸಗಣಿ ಪೇಂಟನ್ನು ನಿಮ್ಮ ಮನೆಗೆ ಬಳಸಿ ಅಂತ ಹೇಳ್ತಾ ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.